Shivamogga ತಲುಪಿದ ಮಂಜುನಾಥ್ ರಾವ್ ಪಾರ್ಥಿವ ಶರೀರ ಕೆಲವೇ ಕ್ಷಣಗಳಲ್ಲಿ ನಿವಾಸಕ್ಕೆ ಪಾರ್ಥಿವ ಶರೀರ ಆಗಮಿಸಲಿದೆ. ವಿಜಯನಗರದಲ್ಲಿರುವಂಥ ಮಂಜುನಾಥ್ ಅವರ ನಿವಾಸ, ಅಲ್ಲಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾರ್ಥಿವ ಶರೀರ ತಲುಪಲಿದೆ. ಶಿವಮೊಗ್ಗ ಆಲ್ರೆಡಿ ರೀಚ್ ಆಗಿದೆ ಮಂಜುನಾಥ್ ರಾವ್ ಅವರ ಪಾರ್ಥಿವ ಶರೀರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರ ನಿವಾಸಕ್ಕೆ ಪಾರ್ಥಿವ ಶರೀರವನ್ನು ತರಲಾಗತ್ತೆ. ಈಗಾಗಲೇ ಕುಟುಂಬಸ್ಥರು ಸಕಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತರ ಸುಮಾರಿಗೆ ಅಂತಿಮ ಸಂಸ್ಕಾರವನ್ನು ನೆರವೇರಿಸಲಾಗತ್ತೆ. ಅಲ್ಲಿವರೆಗೂ ಅವರ ನಿವಾಸದ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆಯೇ ಏಳರಿಂದ ಎಂಟು ಕಿಲೋಮೀಟರ್ವರೆಗೆ ಅಂತಿಮ ಯಾತ್ರೆಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರ ಫ್ಯಾಮಿಲಿ ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ಹಾಗೆಯೇ ಇಡೀ ಶಿವಮೊಗ್ಗ ಇವತ್ತು ನೀರವ ಮೌನ ಮೌನ ಆವರಿಸಿರುವಂಥದ್ದು. ಅಂಗಡಿ ಬಾಗಿಲುಗಳನ್ನು ಓಪನ್ ಮಾಡೇ ಇಲ್ಲ. ಆ ಕಾರಣ ಗೌರವ ಸಲ್ಲಿಸಬೇಕು, ನಮ್ಮ ಊರಿನ ಮಗ ಅನ್ನುವಂಥ ಕಾರಣಕ್ಕಾಗಿ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ನಿನ್ನೆಗೆ ಈ ಬಗ್ಗೆ ಮಾಹಿತಿಯನ್ನು ನೀಡಲಾಗಿತ್ತು, ಯಾವುದೇ ರೀತಿಯಾದಂಥ ಅಂಗಡಿ ಬಾಗಿಲುಗಳು ಓಪನ್ ಆಗಿರೋದಿಲ್ಲ ಅಂತ, ಅಗತ್ಯ ವಸ್ತುಗಳ ಮಾತ್ರ ಓಪನ್ ಆಗಿರುತ್ತೆ ಅನ್ನೋದನ್ನು ಹೇಳಲಾಗಿತ್ತು. ಎಸ್, ನೀವು ಗಮನಿಸ್ತಾ ಇದ್ದೀರಾ ಗಮನಿಸ್ತಾ ಇದ್ದೀರಾ ಇದೀಗ ಮೃತದೇಹ ಆಗಮಿಸ್ತಾ ಇರುವಂಥ ದೃಶ್ಯಗಳನ್ನು. ಆಲ್ರೆಡಿ ಶಿವಮೊಗ್ಗ ಸಿಟಿಗೆ ಇಂಟರ್ ಆಗಿದೆ. ಸಾಕಷ್ಟು ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಸಿದ್ಧತೆ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಒಂದು ಕಡೆಯಲ್ಲಿ ಅವರ ಕುಟುಂಬಸ್ಥರ ಜೊತೆಗೆ ಗಣ್ಯಾತಿ ಗಣ್ಯರು ಮಾತನಾಡ್ತಾ ಇರುವಂಥದ್ದು, ಭಾಗವಹಿಸಿರುವುದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ನೋಡಿ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಒಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಾಂತ್ವನ ಹೇಳುವಂಥ ಕೆಲಸವನ್ನ, ಕುಟುಂಬಸ್ಥರಿಗೆ ಧೈರ್ಯವನ್ನು ಹೇಳುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಇನ್ನೊಂದು ಕಡೆಯಲ್ಲಿ ಶಿವಮೊಗ್ಗ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಮಂಜುನಾಥ್ ಅವರ ನಿವಾಸಕ್ಕೆ ಮೃತದೇಹ ತೆರಳ್ತಾ ಇರುವಂಥದ್ದು. ಶಿವಮೊಗ್ಗ ಆಲ್ರೆಡಿ ರೀಚ್ ಆಗಿದೆ, ಬಟ್ ಸ್ವಲ್ಪ ಮನೆಗೆ ಹೋಗೋದಕ್ಕೆ ಟೈಮ್ ಹಿಡಿತಿದೆ. ಕಾರಣ ಏನು ಅಂತ ಅಂದರೆ ಅಲ್ಲಿ ಪ್ರತಿಯೊಬ್ಬರು ಕೂಡ ಬರ್ತಾ ಇರುವಂಥದ್ದು, ನಾವು ಕೂಡ ನೋಡಬೇಕು, ಅಂತಿಮ ಗೌರವ ಸಲ್ಲಿಸಬೇಕು ಅಂತ. ಆ ಕಾರಣಕ್ಕಾಗಿ ಸ್ವಲ್ಪ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಪೊಲೀಸರು ಎಲ್ಲರನ್ನೂ ತಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಬರಮಾಡ್ಕೊಳ್ಳುವಂಥದ್ದನ್ನು ಮಾಡಬೇಕು ಅನ್ನುವಂಥ ಪ್ಲ್ಯಾನ್ ಆಗಿತ್ತು ಅಂತ ಕಾಣಿಸುತ್ತೆ. ಬಟ್ ಸಮಯ ಇಲ್ಲ ಅನ್ನುವಂಥ ಕಾರಣಕ್ಕೆ ಆಂಬುಲೆನ್ಸ್ ಮುಖಾಂತರವಾಗಿ ತೆಗೆದುಕೊಂಡು ಹೋಗ್ಲಾಗ್ತಿದೆ ಮೃತದೇಹವನ್ನು. ಬಟ್ ತಡೆದು ನಿಲ್ಲಿಸಿ ನೋಡುವಂಥ ಪ್ರಯತ್ನವನ್ನು ಕೂಡ ಅಲ್ಲಿ ಮಾಡಲಾಗ್ತಾ ಇದೆ. ಹೆಚ್ಚಿನ ರೀತಿಯಾದಂಥ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇನ್ನೇನು ಸ್ವಲ್ಪ ಹೊತ್ತು ರೀಚ್ ಆಗಿಬಿಡ್ತಾರೆ ಅವರ ನಿವಾಸಕ್ಕೆ. ಅಲ್ಲಿ ಕೂಡ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎರಡೂ ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಒಂದು ಬೆಂಗಳೂರಿನಲ್ಲಿ ಭರತ್ ಭೂಷಣ್ ಅವರ ನಿವಾಸ, ಇಲ್ಲಿಗೆ ಗಣ್ಯಾತಿ ಗಣ್ಯರುಗಳು ಭೇಟಿಯನ್ನು ಕೊಡ್ತಾ ಇದ್ದಾರೆ. ಇದೀಗ ನಿಖಿಲ್ ಕುಮಾರಸ್ವಾಮಿ ಅವರು ಭರತ್ ಭೂಷಣ್ ಅವರ ಫ್ಯಾಮಿಲಿಯವರಿಗೆ ಒಂದು ಧೈರ್ಯ ಹೇಳೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿ ಎಂ ಭೇಟಿ ಕೊಟ್ಟಿದ್ರು, ರಾಜ್ಯಪಾಲರು ಭೇಟಿ ಕೊಟ್ಟಿದ್ರು. ಇದೀಗ ಮಂಜುನಾಥ್ ಅವರ ನಿವಾಸಕ್ಕೆ ಪಾರ್ಥಿವ ಶರೀರ ಆಗಮನಿಸ್ತಾ ಇರುವಂಥ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ. ಜನರು ಭಾಗಿಯಾಗಿದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಜನರು ಆಗಮಿಸಿದ್ದಾರೆ. ಇದು ಅವರ ಮನೆಯ ಬಳಿಯ ಚಿತ್ರಣವನ್ನು ನೀವು ನೋಡ್ತಾ ಇರುವಂಥದ್ದು. ನಿನ್ನೆಯಿಂದಲೇ ಎಲ್ಲರೂ ಸಿದ್ಧತೆಯನ್ನು ಮಾಡಿಕೊಂಡಿದ್ರು, ಇಲ್ಲ ನಾವು ಹೀಗೆ ಅಂತಿಮ ಯಾತ್ರೆಯನ್ನು ನೆರವೇರಿಸಬೇಕು, ಇದೇ ರೀತಿಯಾಗಿ ಅವರಿಗೆ ಬೀಳ್ಕೊಡುಗೆಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆಯಿಂದಲೇ ಜನ ಬರೋದಕ್ಕೆ ಶುರುವಾಗಿದ್ರು. ಇಡೀ ಶಿವಮೊಗ್ಗ ನೀರವ ಮೌನವನ್ನು ಆವರಿಸ್ತಾ ಇರುವಂಥದ್ದು. ಇಡೀ ಶಿವಮೊಗ್ಗದ ಜನತೆ ಈ ಒಂದು ದುಃಖದಲ್ಲಿ, ಈ ಕುಟುಂಬಸ್ಥರ ನೋವಿನಲ್ಲಿ ಭಾಗಿಯಾಗ್ತಾ ಇರುವುದನ್ನು ನಾವು ಗಮನಿಸ್ತಾ ಇರ್ಬೋದು. ಈಗ ಆಲ್ರೆಡಿ ಮಂಜುನಾಥ್ ಅವರ ನಿವಾಸಕ್ಕೆ ಪಾರ್ಥಿವ ಶರೀರ ತಲುಪಿದೆ. ಶಿವಮೊಗ್ಗ ರೀಚ್ ಆಗಿ ಸ್ವಲ್ಪ ಹೊತ್ತಾದ್ರೂ ಕೂಡ ಮನೆಗೆ ಬರೋದಕ್ಕೆ ಸ್ವಲ್ಪ ತಡ ಆಗಿದೆ. ಕಾರಣ, ದಾರಿ ಉದ್ದಕ್ಕೂ ಜನರು ಆಗಮಿಸಿದ್ರು, ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ರು. ಅವರನ್ನು ನಾವು ಬರಮಾಡ್ಕೊಳ್ಬೇಕು, ಅವ್ರಿಗೊಂದು ಗೌರವ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಪಾಪ ನೋಡಿ, ಆ ತಾಯಿ ಮತ್ತು ಮಗ ಯಾವ ರೀತಿಯಾಗಿ ಅವ್ರಿಗೆ ಭಾವನೆ ಆಗ್ಬೋದು. ಇಷ್ಟೆಲ್ಲ ಜನ ಸೇರಿದ್ದಾರೆ, ಹೋಗುವಾಗ ನಾವು ಟ್ರಿಪ್ಗಂತ ಹೋಗಿದ್ವಿ, ಬರುವಾಗ ಹೀಗಾಗತ್ತೆ, ಇಷ್ಟರ ಮಟ್ಟಿಗೆ ಜನ ಸೇರಿ ನಮ್ಮನ್ನು ಬರಮಾಡ್ಕೊಳ್ತಾರೆ, ಈ ಥರದೊಂದು ಪರಿಸ್ಥಿತಿಯಲ್ಲಿ ನಾವು ಬರ್ತೀವಿ, ಇಡೀ ಊರಿಗೆ ಊರೇ ನಮ್ಮ ಜೊತೆಗೆ ನಿಂತ್ಕೊಳ್ಳುತ್ತೆ ಅನ್ನೋದು, ಇದನ್ನೆಲ್ಲ ಹೇಗೆ ಪಾಪ ಸಹಿಸ್ಕೊತಾರೋ ಗೊತ್ತಿಲ್ಲ. ಇದು ಶಿವಮೊಗ್ಗದ ದೃಶ್ಯ. ವಿಜಯನಗರ ಶಿವಮೊಗ್ಗದಲ್ಲಿ ಮಂಜುನಾಥ್ ಅವರ ನಿವಾಸ ಇರುವಂಥದ್ದು. ಇದೀಗ ಪಾರ್ಥಿವ ಶರೀರವನ್ನು ಇಟ್ಕೊಂಡು ಬರಲಾಗ್ತಾ ಇದೆ. ಆಂಬುಲೆನ್ಸ್ನಲ್ಲಿ ತರಲಾಗಿತ್ತು. ಸಕಲ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿತ್ತು ಪೊಲೀಸ್ ಇಲಾಖೆಯಿಂದ ಕೂಡ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಬಾರ್ದು, ಗೊಂದಲಗಳಾಗಬಾರ್ದು, ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣವಾದಂಥ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆಯಿಂದ ಕೂಡ ಮಾಡಲಾಗಿತ್ತು. ಭದ್ರತೆಯ ವ್ಯವಸ್ಥೆ, ಸಿದ್ಧತೆಯ ವ್ಯವಸ್ಥೆ ಎಲ್ಲವನ್ನ ಕೂಡ ಇದೀಗ ಪಾರ್ಥಿವ ಶರೀರವನ್ನು ಹೊತ್ತು ತರುತ್ತಾ ಇದ್ದಾರೆ. ಆ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ. ಉಗ್ರರ ಗುಂಡೇಟಿಗೆ ಮಂಜುನಾಥ್ ರಾವ್ ಬಲಿಯಾಗಿದ್ರು. ಅವರ ಪಾರ್ಥಿವ ಶರೀರ ಅವರ ನಿವಾಸಕ್ಕೆ ಇದೀಗ ತಲುಪ್ತಾ ಇದೆ. ಶಿವಮೊಗ್ಗದಲ್ಲಿರುವಂಥ ಅವರ ನಿವಾಸ. ಸಾಕಷ್ಟು ಕನಸನ್ನು ಕಂಡಿದ್ರು ಮಗನ ಬಗ್ಗೆ. ಮಗನನ್ನು ಖುಷಿಪಡಿಸ್ಬೇಕು ಅಂತ ಟ್ರಿಪ್ ಹೋಗ್ಲಾಗಿತ್ತು. ಬಟ್ ಈ ರೀತಿಯಾಗಿ ವಾಪಸ್ ಮನೆ ಸೇರ್ತೀನಿ ಅಂತ ಅವರು ಕೂಡ ಅಂದ್ಕೊಂಡಿರಲಿಲ್ಲ. ಇದೇ ಕೊನೆಯ ಟ್ರಿಪ್ ಆಗತ್ತೆ ಅನ್ನೋದನ್ನು ಕೂಡ ಆ ಇಡೀ ಫ್ಯಾಮಿಲಿ ಭಾವಿಸಿರಲಿಲ್ಲ. ಮನೆ ಹತ್ರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಮಂಜುನಾಥ್ ಅಂದರೆ ಎಲ್ರಿಗೂ ಪ್ರೀತಿ ಅನ್ನೋದನ್ನು ಅವ್ರ ಕುಟುಂಬಸ್ಥರು ಹೇಳ್ತಾ ಇದ್ರು. ಯಾವುದೇ ಕಾರ್ಯಕ್ರಮಗಳಾಗಲಿ ಅವರೇ ಜವಾಬ್ದಾರಿ ತೆಗೆದುಕೊಂಡು ನಿಂತು ಮಾಡ್ತಾ ಇದ್ರು ಅನ್ನೋದನ್ನು ಹೇಳ್ತಾ ಇದ್ರು. ಇದೀಗ ಈ ರೀತಿಯಾಗಿ ಅವರನ್ನು ಮನೆಗೆ ಬರಮಾಡ್ಕೊಳ್ತಾ ಇರೋದು ಕಷ್ಟ.
ಇದಾದ ನಂತರ ಕೆಲವು ಹೊತ್ತುಗಳ ಕಾಲ ಅಂತಿಮ ದರ್ಶನಕ್ಕೆ ಅಲ್ಲಿ ಇಡಲಾಗತ್ತೆ. ಅದಾದ ನಂತರ ಅಂತಿಮ ಯಾತ್ರೆಯನ್ನು ನೆರವೇರಿಸಲಾಗತ್ತೆ. ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ವರೆಗೂ ಅಂತಿಮ ಯಾತ್ರೆಯನ್ನು ನೆರವೇರಿಸಲಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹನ್ನೆರಡು ಮೂವತ್ತರ ನಂತರದಲ್ಲಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸೋದಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಪಾಪ ಇನ್ನೂ ಆ ಮನೆಯವರಿಗೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗಿಲ್ಲ. ಮಗನ ಮುಖವನ್ನು ತಂದೆ ತಾಯಿ ನೋಡಿಲ್ಲ ಇನ್ನೂ, ಈಗ ನೋಡಬೇಕು. ಮನೆಯಲ್ಲಿ ಕಣ್ಣೀರು, ಪಾಪ ಹೀಗಾಗತ್ತೆ ಅಂತ ಭಾವಿಸಿರಲಿಲ್ಲ. ಒಂದು ಕಡೆಯಲ್ಲಿ ಪಲ್ಲವಿ ಅವ್ರಿಗೆ ಧೈರ್ಯ ಹೇಳಬೇಕಾಗತ್ತೆ, ಮಗನಿಗೆ ಧೈರ್ಯ ಹೇಳಬೇಕಾಗತ್ತೆ, ಮತ್ತೊಂದು ಕಡೆಯಲ್ಲಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಬೇಕಾಗತ್ತೆ. ಎಲ್ಲವನ್ನೂ ಮಾಡಬೇಕಾದಂಥ ಜವಾಬ್ದಾರಿ ಅವರ ಫ್ಯಾಮಿಲಿಯ ಹೆಗಲಿಗೆ. ಇತ್ತ ಪಲ್ಲವಿ ಅವ್ರಿಗೆ ಧೈರ್ಯ ಹೇಳ್ತಾರೋ, ಮಗನಿಗೆ ಧೈರ್ಯ ಹೇಳ್ತಾರೋ, ಅಂತ್ಯ ಸಂಸ್ಕಾರವನ್ನು ನೆರವೇರಿಸ್ಕೊಡ್ತಾರೋ, ಯಾವುದನ್ನ ಅಂತ ಮಾಡ್ತಾರೆ ಕುಟುಂಬಸ್ಥರು. ಏನೂ ತಪ್ಪು ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವುದೇ ತಪ್ಪು ಮಾಡದೆ, ದ್ರೋಹ ಮಾಡದೆ ಈ ಥರದೊಂದು ಸಾವು ಬರುತ್ತೆ ಅಂತ ಅಂದಾಗ ಆ ಫ್ಯಾಮಿಲಿಯವರಿಗೆ ಎಷ್ಟರ ಮಟ್ಟಿಗೆ ಭಯಾನಕತೆ, ಕರಾಳತೆ ಎಲ್ಲವೂ ಕಣ್ಮುಂದೆನೇ ಕಂಡಿರತ್ತೆ. ಇದನ್ನೆಲ್ಲ ಹೇಗೆ ಮರೀತಾರೆ? ನಿದ್ರೆ ಗಣ್ಣಲ್ಲೂ ಕೂಡ ನೆನಪಾಗತ್ತೆ ಆ ಗುಂಡಿನ ಶಬ್ದ, ಕಣ್ಣು ಮುಂದೆನೇ ಕಳ್ಕೊಂಡಿದ್ದು, ಅರಚಾಡಿದ್ದು, ಕೂಗಾಡಿದ್ದು, ಕಿರುಚಾಡಿದ್ದು. ಅದಕ್ಕಿಂತ ಮುಂಚಿತವಾಗಿ ಮೂರು ದಿನಗಳ ಕಾಲ ಖುಷಿಯಿಂದ ಸಂತೋಷದಿಂದ ಟ್ರಿಪ್ ಮಾಡಿದ್ದು. ಯಾವುದೋ ಸಿನಿಮಾ ನೋಡ್ದಂಗೆ ಅನಿಸುತ್ತೆ. ಸಿನಿಮಾ ಕಥೆಯಲ್ಲೆಲ್ಲ ನಾವು ನೋಡ್ತಿರ್ತೀವಿ, ಕೇಳ್ತಾ ಇರ್ತೀವಿ. ನಿಜ ಜೀವನದಲ್ಲೂ ಕೂಡ ಈ ಥರದೊಂದು ಪರಿಸ್ಥಿತಿ ಎದುರಾಗತ್ತೆ ಅಂತ ಅಂದಾಗ ಅದನ್ನು ಎದುರಿಸುವಂಥ ಮನಸ್ಸುಗಳಿಗೆ ಗೊತ್ತು ಅದರ ನೋವೇನು ಅನ್ನೋದು.
ಈಗ ಅವರ ನಿವಾಸಕ್ಕೆ ಮೃತದೇಹ ತಲುಪ್ತಾ ಇದ್ದ ಹಾಗೇನೆ ಕುಟುಂಬಸ್ಥರು ಅವರದೊಂದಷ್ಟು ಕಾರ್ಯಗಳಿರುತ್ತೆ. ಅಂತಿಮವಾಗಿ ಏನೇನು ಆ ಕಾರ್ಯಗಳನ್ನು ನೆರವೇರಿಸಬೇಕಾಗುತ್ತೋ ಸಂಪ್ರದಾಯಬದ್ಧವಾಗಿ ಬ್ರಾಹ್ಮಣ ಸಂಪ್ರದಾಯದಂತೆಗೆ ವಿಧಿವಿಧಾನಗಳನ್ನು ನೆರವೇರಿಸಲಾಗತ್ತೆ. ಅದರಂತೆ ಕುಟುಂಬಸ್ಥರಿಗೆಲ್ಲರೂ ಇದೀಗ ಆ ಕಾರ್ಯಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಇದಾದ ನಂತರ ಕೆಲವು ಹೊತ್ತುಗಳ ಕಾಲ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಂತಿಮ ದರ್ಶನವನ್ನು ಮಾಡಲಾಗತ್ತೆ ಅವರ ಫ್ಯಾಮಿಲಿಯವರು ಮತ್ತು ಇಡೀ ಊರು. ಯಾಕಂದರೆ ನೀವು ದೃಶ್ಯದಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟರ ಮಟ್ಟಿಗೆ ಜನರು ಆಗಮಿಸ್ತಾ ಇದ್ದಾರೆ ಅಂತ. ಅಂತಿಮವಾಗಿ ಅವರ ದರ್ಶನವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಅವರನ್ನೆಲ್ಲ ಕಂಟ್ರೋಲ್ ಮಾಡಬೇಕಾಗತ್ತೆ. ಪೊಲೀಸರು ಹೆಚ್ಚಿನ ರೀತಿಯಾದಂಥ ಭದ್ರತೆಯನ್ನು ಕಲ್ಪಿಸಬೇಕಾಗತ್ತೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯದಂತೆಗೆ ಸುಸೂತ್ರವಾಗಿ ಈ ಒಂದು ಕಾರ್ಯ ಜರುಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅಲ್ಲೇ ಬೀಡು ಬಿಟ್ಟಿದ್ದಾರೆ. ಜೊತೆಗೆ ಅವರ ಮನೆಯ ಹಿರಿಯರು ಹಾಗೆಯೇ ಕುಟುಂಬಸ್ಥರು ಅಂತಿಮವಾಗಿ ಏನೇನು ನೆರವೇರಿಸಬೇಕು ಆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಇನ್ನೊಂದು ಕಡೆಯಲ್ಲಿ ಜನಪ್ರತಿನಿಧಿಗಳು ಕೂಡ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅವರ ಕುಟುಂಬಸ್ಥರಿಗೆ ಧೈರ್ಯ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆ ಈ ಸಂದರ್ಭದಲ್ಲಿ ಮೊಳಗ್ತಾ ಇರುವಂಥದ್ದು. ಇಡೀ ಊರಿನವರು ಬಂದು ಈ ಒಂದು ಪಾರ್ಥಿವ ಶರೀರವನ್ನು ಬರಮಾಡಿಕೊಂಡಿದ್ದಾರೆ. ದಾರಿ ಉದ್ದಕ್ಕೂ ಕೂಡ ಜೈಕಾರಗಳನ್ನು ಹಾಕಲಾಗಿದೆ. ಕೊನೆಯದಾಗಿ ಗೌರವ ಸಲ್ಲಿಸಬೇಕು, ಒಂದು ವಿದಾಯವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಊರಿನ ಜನತೆ ಒಂದಾಗಿದೆ. ಶಿವಮೊಗ್ಗದಲ್ಲಿ ಉಗ್ರರ ಗುಂಡೇಟಿಗೆ ಬಲಿಯಾದಂಥ ಮಂಜುನಾಥ್ ರಾವ್ ಅವರ ಅಂತಿಮ ನಮನವನ್ನು ಸಲ್ಲಿಸುವುದಕ್ಕೆ ಇದೀಗ ಇಡೀ ಶಿವಮೊಗ್ಗದ ಜನತೆ ಆಗಮಿಸ್ತಾ ಇರೋದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರ. ಇದು ಅವರ ಮನೆಯ ದೃಶ್ಯಗಳು. ಈಗ ತಾನೇ ಅವರ ಮಡದಿ ಪಲ್ಲವಿ ಮತ್ತು ಅವರ ಮಗ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲ ಜನರನ್ನು ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಒಮ್ಮೆಲೆ ಜನ ಜಾಸ್ತಿಯಾಗಿ ಬಂದಿದ್ದರಿಂದ ಸ್ವಲ್ಪ ಮಟ್ಟಿಗೆ ಅಲ್ಲಿ ನೂಕುನುಗ್ಗಲು ಕೂಡ ಉಂಟಾಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡಬೇಕಾದಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಅಂದರೆ ಎಲ್ರಿಗೂ ಒಂದು ಆತುರ ಕಾತುರ ಇದ್ದೇ ಇರುತ್ತೆ, ನೋಡಬೇಕು ನಾವು ಕೂಡ ಅಂತಿಮ ದರ್ಶನವನ್ನು ಪಡ್ಕೊಳ್ಬೇಕು ಅಂತ. ಬಟ್ ಒಮ್ಮೆಲೆ ಜನ ಬಂದಿದ್ದರಿಂದ ಸ್ವಲ್ಪ ಮಟ್ಟಿಗಲ್ಲಿ ನೂಕುನುಗ್ಗಲು ಉಂಟಾಗಿದ್ದು ಕೂಡ ಇದೆ.
ಸದ್ಯ ನೀವು ವಿಜಯನಗರ ಶಿವಮೊಗ್ಗದ ಲೈವ್ ವಿಜುವಲ್ಸನ್ನು ಗಮನಿಸ್ತಾ ಇದ್ದೀರಾ. ಮಂಜುನಾಥ್ ರಾವ್ ಅವರ ನಿವಾಸ ಇದು. ಈಗಾಗಲೇ ಅವರ ಇಡೀ ಫ್ಯಾಮಿಲಿ ಅಲ್ಲಿ ಬೀಡು ಬಿಟ್ಟಿದೆ. ಅಂತಿಮ ನಮನವನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಮಂಜುನಾಥ್ ಅವರು ಇಡೀ ಫ್ಯಾಮಿಲಿಗೆ ಬೇಕಾದಂಥ ವ್ಯಕ್ತಿ. ಎಲ್ಲ ಕೆಲಸ ಕಾರ್ಯಗಳು ಇಡೀ ಫ್ಯಾಮಿಲಿಯಲ್ಲಿ ಯಾರದ್ದೇ ಮನೆಯಲ್ಲಿ ಏನೇ ಕಾರ್ಯಕ್ರಮ ಇದೆ ಅಂತಂದರೆ ಮುಂದೆ ನಿಂತು ಮಾಡ್ತಾ ಇದ್ರಂತೆ. ಆ ಕಾರಣಕ್ಕಾಗಿ ಇವರು ಅಂತಂದರೆ ಎಲ್ರಿಗೂ ಇಷ್ಟ ಇತ್ತು. ಆದರೆ ಇವತ್ತು ಅವರ ಕಾರ್ಯವನ್ನು ಎಲ್ಲರೂ ನಿಂತು ಮಾಡಿಕೊಡೋದು ಅಂತ ಅಂದರೆ ಅದು ಅಷ್ಟು ಸುಲಭ ಅಲ್ಲ. ಮನೆಯಲ್ಲಿ ಜವಾಬ್ದಾರಿಯಿಂದ ಇರುವಂಥ ವ್ಯಕ್ತಿಯನ್ನು ಕಳ್ಕೊಂಡ್ಬಿಟ್ಟಾಗ ಸಹಜವಾಗಿ ಆಘಾತ ಆಗತ್ತೆ. ಯಾಕಂದರೆ ಇದು ಏನೋ ವಯೋಸಹಜ ಕಾಯಿಲೆ ಅಥವಾ ಇನ್ನೇನೋ ಸಮಸ್ಯೆ ಆಗಿ ಕೊನೆ ಉಸಿರೆಳೆದಿದ್ದು, ತೀರಾ ವಯಸ್ಸಾಗಿತ್ತು, ಆ ಥರ ಎಲ್ಲ ಇದ್ದಾಗ ಅದು ಬೇರೆ. ಏನೋ ಒಂದು ನಮಗೆ ಕಾರಣಗಳಿರತ್ತೆ, ಅಯ್ಯೋ ಹೀಗಾಗಿತ್ತು ಅದಕ್ಕೆ ಹೋಗ್ಬಿಟ್ರು ಅಂತ. ಬಟ್ ಇದು ಊಹೆನೂ ಮಾಡಿರಲಿಲ್ಲ. ಈ ಥರದ್ದೊಂದು ಸಾವು ಬರುತ್ತೆ ಅಂತ ಯಾರೂ ಕನಸು ಕಂಡಿರೋದಿಲ್ಲ. ಯಾಕಂದರೆ ದೇಶ ಸೇವೆಯಲ್ಲಿ ಇದ್ದಾಗ ಅದು ಮನಸ್ಸಿಗೆ ಬಂದ್ಬಿಡತ್ತೆ, ದೇಶ ಸೇವೆ ಮಾಡ್ತಾಯಿದ್ದೀವಿ, ಯಾವಾಗ ಬೇಕಾದರೂ ಅಟ್ಯಾಕ್ ಆಗ್ಬೋದು, ಉಗ್ರರಿಂದ ಬಲಿ ಆಗಬಹುದು ಅಥವಾ ಉಗ್ರರನ್ನು ಹೊಡೆದುರುಳಿಸಬಹುದು ಅಂತ. ಆದರೆ ಟ್ರಿಪ್ಪಿಗೆ ಹೋದಾಗ ಉಗ್ರರಿಂದ ಬಲಿ ಆಗ್ತೀವಿ ಅನ್ನೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ದುರಂತ, ಅಥವಾ ಇದು ನಿಜವಾಗ್ಲೂ ವಿಧಿಯಾಟ. ಈಗ ಅಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಗಳು ಮೊಳಗ್ತಾ ಇದೆ.
ಈ ಕಡೆ ಬರ್ರಿ, ಸ್ವಲ್ಪ ಒಳಗಡೆ ಎಲ್ಲ ಒಳಗಡೆ ಒಳಗಡೆ ಹೋಗ್ಬಿಡ್ರಿ. ಮೀಡಿಯಾದವ್ರೆ ಸರ್.
ಹೊರಗೆ ಹೋಗ್ಬೇಕು ಹಿಂದೆ ಹೋಗ್ಬೇಕು, ಹೊರಗೆ ಹೋಗ್ಬೇಕು ಹಿಂದೆ ಹೋಗ್ಬೇಕು, ಹಾ ಹಂಗೆ ಹೋಗ್ಬೇಕು.
ಹೋಗಿ ಹೋಗಿ ಹಂಗೆ ಹಂಗೆ ಹೋಗಿ.
ಮಂಜುನಾಥರಾವ್ರವರು ಕಾಶ್ಮೀರಕ್ಕೆ ಪ್ರವಾಸಕ್ಕಾಗಿ ಕುಟುಂಬ ಸಮೇತರಾಗಿ ಹೋಗಿದ್ರು. ಅವರ ಸಂತೋಷಕರ ದಿನಗಳನ್ನು ಕಾಶ್ಮೀರದಲ್ಲಿ ಕಳೆಯುತ್ತಿರುವಾಗ ಜಿಹಾದಿ ಮುಸ್ಲಿಂ ಭಯೋತ್ಪಾದಕರು ಒಂದು ಪಾಯಿಂಟ್ ರೇಂಜ್ ಅಲ್ಲಿ ಅವರಿಗೆ ಗುಂಡನ್ನು ಹಾರಿಸಿ ಅವರನ್ನು ಸ್ವರ್ಗಸ್ಥರಾಗಿ ಮಾಡಿದ್ದಾರೆ. ಇದಕ್ಕೆ ನಮಗೆ ನಿಮಗೆ ಎಲ್ಲರಿಗೂ ಬಹಳಷ್ಟು ದುಃಖ ಇದೆ. ನಮ್ಮ ದೇಶ ಬಲಿಷ್ಠವಾಗಿದೆ.
ಎಸ್, ಈಗಾಗಲೇ ಅವರ ನಿವಾಸದ ಬಳಿ ವಿಶ್ವ ಹಿಂದೂ ಪರಿಷತ್ ಹಾಗೆಯೇ ಹಿಂದೂಪರ ಸಂಘಟನೆಗಳ ಮುಖ್ಯಸ್ಥರು, ಮುಖಂಡರು, ಕಾರ್ಯಕರ್ತರು, ಬಜರಂಗ ದಳ ಹಾಗೆಯೇ ಬಿ ಜೆ ಪಿಯ ಕಾರ್ಯಕರ್ತರುಗಳು, ನಾಯಕರುಗಳು ಪ್ರತಿಯೊಬ್ಬರು ಕೂಡ ಆಗಮಿಸಿರುವಂಥದ್ದು. ಬಿ ವೈ ರಾಘವೇಂದ್ರ ಅವರು, ಈಶ್ವರಪ್ಪನವರು ಕೂಡ ಆಗಮಿಸಿದ್ದಾರೆ. ಈ ಕುಟುಂಬಸ್ಥರ ನೋವಿನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ನೋವು ನಮಗೂ ಕೂಡ ನೋವು. ಸೊ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಆಗಮಿಸ್ತಾ ಇರುವಂಥದ್ದು. ನೋಡಿ, ನಮ್ಮ ದೇಶ, ನಮ್ಮ ದೇಶದಲ್ಲಿ ನಾವೇ ಸ್ವತಂತ್ರವಾಗಿ ಓಡಾಡೋದಕ್ಕೆ ಹೆದರಬೇಕಾದ ಪರಿಸ್ಥಿತಿ. ಈ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಅಂದಾಗ ಸಹಜವಾಗಿ ಒಂದು ಭಯ, ಆತಂಕ, ರೋಷ ಅನ್ನೋದು ಉಕ್ಕಿ ಹರಿತಾ ಇರತ್ತೆ. ಅದರಲ್ಲೂ ನಾವು ನಮ್ಮವರನ್ನು ಕಳ್ಕೊಂಡಿದ್ದೀವಿ. ಏನೂ ತಪ್ಪು ಮಾಡ್ದೇನೆ ಕಳ್ಕೊಂಡಿರೋದಿದೆಯಲ್ಲ, ಈ ನೋವು ನಮಗೆ ಶಾಶ್ವತವಾಗಿದ್ದೇ ಇರತ್ತೆ. ಇವತ್ತು ಎಷ್ಟೋ ಜನ ಕಣ್ಣೀರು ಹಾಕ್ತಾ ಇದ್ದೀವಿ, ಕಾರಣ ನಮ್ಮ ದೇಶದವರನ್ನು ನಾವು ಕಳ್ಕೊಂಡಿರೋದು. ಯಾರಿಗೂ ಈ ಥರದ್ದು ಪರಿಸ್ಥಿತಿ ಬರಬಾರದು. ಯಾರೋ ಪ್ರವಾಸಿಗರ ಮೇಲೆ ಹೇಡಿ ಕೃತ್ಯ ಮಾಡೋದಲ್ಲ ಹೋರಾಟ ಅನ್ನೋದು. ಈಶ್ವರಪ್ಪನವರು ಆಗಮಿಸಿದ್ದಾರೆ, ಹಾಗೆಯೇ ಅನೇಕ ನಾಯಕರುಗಳು ಕೂಡ ಆಗಮಿಸಿರುವಂಥದ್ದು. ಈಗಾಗಲೇ ಮೃತದೇಹ ಮನೆಯ ಬಾಗಿಲಿನಲ್ಲಿದೆ. ಅದಕ್ಕಿಂತ ಮುಂಚಿತವಾಗಿ ಅವರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಹಿಂದೂಪರ ಸಂಘಟನೆಗಳು, ಕಾರ್ಯಕರ್ತರು, ಹಾಗೆಯೇ ನಾಯಕರುಗಳು, ರಾಜಕೀಯ ನಾಯಕರುಗಳು ಎಲ್ಲರೂ ಕೂಡ ಭಾಗಿಯಾಗ್ತಿದ್ದಾರೆ. ಅಂತಿಮ ದರ್ಶನವನ್ನು ಪಡ್ಕೊಳ್ಳಲಾಗತ್ತೆ. ಕೆಲವು ಹೊತ್ತುಗಳ ಕಾಲ ಇಲ್ಲಿ ಅಂತಿಮ ದರ್ಶನಕ್ಕೆ ಅಂತ ಇಡಲಾಗತ್ತೆ. ಅದಾದಮೇಲೆ ಅಂತಿಮ ಯಾತ್ರೆಯನ್ನು ಹೊರಡಲಾಗತ್ತೆ. ಹಾಗಾಗಿ ಬಹುಬೇಗ ಮನೆಯ ಬಳಿ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸ್ಬೇಕು ಅನ್ನೋದನ್ನು ಅವರ ಕುಟುಂಬಸ್ಥರು ಹೇಳ್ತಾ ಇದ್ರು. ಯಾಕಂದರೆ ಮತ್ತೆ ಅಂತ್ಯ ಸಂಸ್ಕಾರ ನಡೆಸುವಂಥ ಜಾಗದಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ನಮಗೆ ಕಾರ್ಯಗಳಿದೆ ಅನ್ನೋದನ್ನು ಪುರೋಹಿತರು ಹೇಳಿದ್ದಾರೆ. ಅಲ್ಲಿ ಹೆಚ್ಚಿನ ಸಮಯ ಬೇಕಾಗತ್ತೆ ಅನ್ನೋದನ್ನು ಪುರೋಹಿತರು ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಹೆಚ್ಚಿನ ಸಮಯ ಬೇಕು ಅನ್ನೋದನ್ನು ಅವರ ಫ್ಯಾಮಿಲಿಯವ್ರು ಹೇಳ್ತಾ ಇದ್ರು. ಬ್ರಾಹ್ಮಣ ಸಂಪ್ರದಾಯದಂತೆ ವಿಧಿವಿಧಾನಗಳು ನೆರವೇರಲಿದೆ. ಇದು ಅವರ ನಿವಾಸದ ಬಳಿಯ ದೃಶ್ಯ ನೀವು ನೋಡ್ತಾ ಇದ್ದೀರಾ.
Shivamogga ನಿವಾಸದಲ್ಲಿ ಇದೀಗ ಮಂಜುನಾಥ್ ರಾವ್ ಅವರ ಪಾರ್ಥಿವ ಶರೀರ. ಶಿವಮೊಗ್ಗದ ವಿಜಯನಗರದಲ್ಲಿ ಅವರ ನಿವಾಸ ಇದೆ. ಇಲ್ಲಿಂದ ಹೊರಡುವಂಥ ಸಂದರ್ಭದಲ್ಲಿ ಬಹಳ ಖುಷಿ ಖುಷಿಯಾಗಿ ಹೆಂಡತಿ ಮಗನ ಜೊತೆಗೆ ಹೊರಟಿದ್ರು. ಆದರೆ ಈಗ ಈ ರೀತಿಯಾಗಿ ಬಂದಿದ್ದಾರೆ. ಅವರ ಕುಟುಂಬಸ್ಥರಿಗೆ ಇದೊಂದು ಆಘಾತ. ಇದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಭಗವಂತ ಅವರಿಗೆ ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ ಪ್ರತಿಯೊಬ್ಬರು. ಮೃತದೇಹ ಆಗಮಿಸ್ತಾ ಇದ್ದಂತೆ ಕುಟುಂಬಸ್ಥರ ಆಕ್ರಂದನ ಒಂದು ಕಡೆಯಲ್ಲಿ ಮುಗಿಲು ಮುಟ್ಟಿದೆ. ಈ ರೀತಿಯಾಗಿ ಉಗ್ರರಿಂದ ಬಲಿ ಆಗ್ತಾರೆ ಅನ್ನೋದನ್ನು ಭಾವಿಸಿಯೇ ಇರಲಿಲ್ಲ. ನೋಡಿ ಪಾಪ ಅವರ ಇಡೀ ಫ್ಯಾಮಿಲಿ ಆಘಾತಕ್ಕೊಳಗಾಗಿರೋದು. ಪಲ್ಲವಿಯವರು ಇನ್ನೂ ಆಚೆನೇ ಬಂದಿಲ್ಲ ವಾಸ್ತವ ಪರಿಸ್ಥಿತಿಗೆ. ಯಾಕಂದರೆ ಹಿಂಗೆ ಹೋದರು ಹಾಗೆ ಬಂದರು, ಬರುವಾಗ ನೋವನ್ನು ಹೊತ್ತು ತಂದಿದ್ದಾರೆ. ತನ್ನ ಫ್ಯಾಮಿಲಿಯವರನ್ನು ಈಗ ತಾನೇ ಸೇರಿಕೊಂಡಿದ್ದಾರೆ. ಅಲ್ಲಿಗೇನಾಯಿತು ಅಂತ ವಿವರಿಸೋದಾ, ನಾವ್ಯಾವ ಪರಿಸ್ಥಿತಿಲಿದ್ದೀವಿ ಅಂತ ವಿವರಿಸೋದಾ, ಅಥವಾ ಗಂಡನ ಈ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರು ಹಾಕೋದಾ, ಮಗನಿಗೆ ಧೈರ್ಯ ಹೇಳೋದಾ, ತಂದೆ ತಾಯಿಗೆ ಧೈರ್ಯ ಹೇಳೋದಾ, ತಾನು ಧೈರ್ಯ ತಂದ್ಕೊಳ್ಳೋದಾ, ಏನು ಮಾಡ್ಬೋದು ಪಾಪ ಹೇಳಿ ನೋಡೋಣ. ಅವರ ಇಡೀ ಕುಟುಂಬವೇ ಆಘಾತಕ್ಕೊಳಗಾಗಿದೆ. ಏನು ಮಾಡಬೇಕು, ಇದರಿಂದ ಹೇಗೆ ಹೊರಗೆ ಬರಬೇಕು, ಯಾರ ಹತ್ರ ನ್ಯಾಯ ಕೇಳಬೇಕು, ಏನು ಅರ್ಥ ಆಗದಂಥ ಪರಿಸ್ಥಿತಿ.
ಜೊತೆಗೆ ಸೇರುತ್ತೆ, ಅಖಂಡ ಭಾರತ ಆಗತ್ತೆ. ಆ ವಿಶ್ವಾಸದಲ್ಲಿ ನಾವೆಲ್ಲರೂ ಇದ್ದಾವೆ. ರಾಷ್ಟ್ರದ್ರೋಹಿಗೆ ಸರಿಯಾದ ಎಚ್ಚರಿಕೆಯನ್ನು ಕೂಡ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ನೇತೃತ್ವ ಸಚಿವ ಸಂಪುಟ ತಗೊಂಡ ತಗೊಂಡಂತ ತೀರ್ಮಾನಕ್ಕೆ ನಿಜಕ್ಕೂ ಇಡೀ ದೇಶದ ನಾಯಕರು ಬಂದು ಮೆಚ್ಚಿದ್ದಾರೆ. ಅವರಿಗೆ ಸಮಾಧಾನ ಹೇಳ್ತಾ ಇವತ್ತು ಆ ಕುಟುಂಬಕ್ಕೆ ಭಗವಂತ ನೋವನ್ನು ನುಂಗುವಂತ ಶಕ್ತಿಯನ್ನು ಕೊಡ್ಲಿ. ಬರೀ ಆ ಕುಟುಂಬವಲ್ಲ, ಇಡೀ ದೇಶ ನಿಮ್ ಜೊತೆ ನಾವಿದ್ದೇವೆ ಅನ್ನಂತ ಧೈರ್ಯವನ್ನು ಕೂಡ ಆ ಕುಟುಂಬದವರಿಗೆ ತಿಳಿಸ್ತಾ ನಾವೆಲ್ಲರೂ ಕೂಡ ನಮ್ಮ ಅಶ್ರುತರ್ಪಣವನ್ನ ಆ ಒಂದು ಕುಟುಂಬಕ್ಕೆ ತಿಳಿಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಂಜುನಾಥ್ ಅವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಕೈಗಾರಿಕೋದ್ಯಮಿಗಳಾಗಿರ್ತಕ್ಕಂಥ ರುದ್ರೇಗೌಡರು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಆತ್ಮೀಯ ಎಲ್ಲ ದುಃಖತಪ್ತ ಬಂಧುಗಳೇ, ಬಹುಶಃ ಇಡೀ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ಹಿಂದೂ ಕೂಡ ದುಃಖಿಸ್ತಾ ಇರ್ತಕ್ಕಂಥ ಈ ಸಂದರ್ಭ. ನಮ್ಮ ಶಕ್ತಿಯನ್ನ ಮತ್ತಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಚಿಂತನೆ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಕೇಂದ್ರ
ಇಲ್ಲಿ ನಾನು ನನಗೆ ನಾನು ತೆಗಿತೀನಿ ಅಂತ ಗ್ಯಾರಂಟಿ ಹೇಳಕ್ಕಲ್ಲ, ತೆಗಿತೀನಿ, ತೆಗೆದು ಕೊಡ್ತೀನಿ ಆಯ್ತಾ? ಮತ್ತೆ ನನಗೆ ಅಣ್ಣ ನನಗೆ ಇದು ಸ್ಟ್ರೈಕ್ ನಿಮ್ಮ ಕೊಟ್ಬಿಟ್ಟ ತಕ್ಷಣ ನನಗೆ ಗೊತ್ತಾಯ್ತಲ್ಲೋ, ನಿನಗಾದ್ರೂ ಓಕೆ, ಅವ್ರ ಅವ್ರು ಅವ್ರ ಕೊಟ್ರೆ ಸ್ಟ್ರೈಕ್ ಬರ್ತವೆ, ನಿನ್ಗಾದ್ರೆ ಸ್ಟ್ರೈಕ್ ಕೊಡಲ್ಲ ನೀನು.
ಅಲ್ಲಿ ವೈರ್ ಬರಲ್ಲ, ಅಲ್ಲಿಗೆ ಬರ್ತಾ ವೈರು, ವೈರ್ ಬರಲ್ಲ ಮೋನ.
ಅವ್ರು ಕೊಟ್ಟರೆ ನಮ್ಗೆ ಸ್ಟ್ರೈಕ್ ಅಂತ ಕೊಟ್ಬಿಟ್ರೆ ನಾ ಯಾರು ಹಾಂ ಅದೇ ಅದೇ ಹಾಂ ಅಲ್ಲಲ್ಲಲ್ಲ ಒಳಗಿದ್ದಾಗ ನನಗೆ
ಅಲ್ಲ, ಈಗಿನ ಪ್ರೊಫೆಷನ್ ಇಂದ ಏನಾರ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಲೇಟ್ ಆಗಿರೋದ್ರಿಂದ ಪ್ರೊಫೆಷನಲ್ ಚೇಂಜಸ್ಗಳು ಏನಾರ ಇದಾವ?
ತೆಗಿತೀನಿ ಅಂತ ಗ್ಯಾರಂಟಿ ಹೇಳಕ್ಕಲ್ಲ, ತೆಗಿತೀನಿ. ಅಣ್ಣ ನನಗೆ ಇದು ಸ್ಟ್ರೈಕ್ ಇಲ್ಲಿ ನಾನು ನನಗೆ ನಾನು ತೆಗಿತೀನಿ ಅಂತ ಗ್ಯಾರಂಟಿ ಹೇಳಕ್ಕಲ್ಲ, ತೆಗಿತೀನಿ, ತೆಗೆದ್ರು ಕೊಡ್ತೀನಿ ಆಯ್ತಾ? ಮತ್ತೆ ನನಗೆ ಅಣ್ಣ ನನಗೆ ಇದು ಸ್ಟ್ರೈಕ್ ನಿಮ್ಮ ಕೊಟ್ಬಿಟ್ಟು.
ಇಲ್ಲಿ ನಾನು ನನಗೆ ನಾನು ತೆಗಿತೀನಿ ಅಂತ ಗ್ಯಾರಂಟಿ ಹೇಳಕ್ಕಲ್ಲ, ತೆಗಿತೀನಿ, ತೆಗೆದು ಕೊಡ್ತೀನಿ ಆಯ್ತಾ? ಮತ್ತೆ ನನಗೆ ಅಲ್ಲ, ನನಗೆ ಇದು ಸ್ಟ್ರೈಕ್ ನಿಮ್ಮ ಕೊಟ್ಬಿಟ್ಟು. ನನಗೆ ನಾನು ತೆಗಿತೀನಿ ಅಂತ ಗ್ಯಾರಂಟಿ ಹೇಳಕ್ಕಲ್ಲ, ತೆಗಿತೀನಿ, ತೆಗೆದು ಕೊಡ್ತೀನಿ ಆಯ್ತಾ? ಮತ್ತೆ ನನಗೆ ಅಲ್ಲ, ನನಗೆ ಇದು ಸ್ಟ್ರೈಕ್ ನಿಮ್ಮ ಕೊಟ್ಬಿಟ್ಟು. ಇಲ್ಲಿ ನಾನು ನನಗೆ ನಾನು ತೆಗಿತೀನಿ ಅಂತ ಗ್ಯಾರಂಟಿ ಹೇಳಕ್ಕಲ್ಲ, ತೆಗಿತೀನಿ, ತೆಗೆದು ಕೊಡ್ತೀನಿ ಆಯ್ತಾ? ಮತ್ತೆ ನನಗೆ ಅಲ್ಲ, ನನಗೆ ಇದು ಸ್ಟ್ರೈಕ್ ನಿಮ್ಮ ಕೊಟ್ಬಿಟ್ಟು.